ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ರಾವಣನು ಸೀತೆಯನ್ನು ಹೆದರಿಸಿ ಎರಡು ತಿಂಗಳ ಅವಧಿಯನ್ನು ಕೊಟ್ಟದ್ದು ಎಂಬ ಇಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಸೀತೆಯು ಹೇಳಿದ ಆ ಕಠೋರ ವಾಕ್ಯಗಳನ್ನು ಕೇಳಿ ರಾವಣೇಶ್ವರನು ಕೋಪದಿಂದ ಹೇಳಿದನು, ಅಕಟಕಟ, ಸ್ತ್ರೀಯರ ಸ್ವಭಾವವನ್ನು ಏನೆಂದು ಹೇಳಲಿ? ಲೋಕದಲ್ಲಿ ಗಂಡಸರು ಒಳ್ಳೆಯ ಮಾತನ್ನಾಡಿದರೆ ಹೆಂಗಸರು ಅವರನ್ನು ಪ್ರೀತಿಸುತ್ತಾರೆ. ಆದರೆ ನೀನು ಮಾತ್ರ ನನ್ನನ್ನೇ ಧಿಕ್ಕರಿಸುತ್ತೀಯೇ. ಓಡುತ್ತಿರುವ ಕುದುರೆಗಳನ್ನು ಸಾರಥಿಯು ತಡೆಯುವಂತೆ ನನ್ನ ಕಾಮವು ನನ್ನ ಕ್ರೋಧವನ್ನು ತಡೆಯುತ್ತಿದೆ. ಕಾಮದ ಸ್ವಭಾವವೇ ವಕ್ರವಾದದ್ದು. ಯಾರ ವಿಷಯದಲ್ಲಿ ಕಾಮ ಉಂಟಾಗುವುದು ಅವರ ವಿಷಯದಲ್ಲಿ ಪ್ರೀತಿಯು ದಯೆಯು ಹುಟ್ಟುತ್ತವೆ. ಆದ ಕಾರಣ ನಾನು ನಿನ್ನನ್ನು ಕೊಲ್ಲದೇ ಇದ್ದೇನೆ. ನೀನು ಕೊಲೆಗೆ ಅರ್ಹಳು. ರಾಮನಲ್ಲಿ ಇಷ್ಟು ಆಸಕ್ತಿಯನ್ನು ತೋರಿಸುತ್ತೀಯ. ನಿನ್ನ ಒಂದೊಂದು ಮಾತಿಗೂ ನಿನಗೆ ಚಿತ್ತಹಿಂಸೆ ಮಾಡಿ ನಿನ್ನನ್ನು ಕೊಲ್ಲಿಸಬೇಕು ಎಂದನು. ಪುನಃ ರಾವಣನು ಅತ್ಯಂತ ಕೋಪಾಟೋಪದಿಂದ, ನಿನಗೆ ನಾನು ಒಂದು ವರ್ಷದ ಗಡುವನ್ನು ಕೊಟ್ಟಿದ್ದೆನು. ಅದರಲ್ಲಿ ಇನ್ನು ಎರಡು ತಿಂಗಳು ಮಾತ್ರ ಉಳಿದಿದೆ. ಅಷ್ಟರೊಳಗಾಗಿ ನೀನು ನನ್ನನ್ನು ಒಪ್ಪದಿದ್ದರೆ ಎರಡು ತಿಂಗಳು ತುಂಬಿದ ಮಾರನೆಯ ದಿನ ಪ್ರಾತಃ ಕಾಲದಲ್ಲಿ ನನ್ನ ಆಹಾರಕ್ಕೋಸ್ಕರ ಬಾಣಸಿಗರು ನಿನ್ನನ್ನು ಕತ್ತರಿಸಿ ಹಾಕುತ್ತಾರೆ ಎಂದು ಆರ್ಭಟಿಸಿದನು. ಆಗ ಸೀತಾದೇವಿಯು ಗಡಗಡನೆ ನಡುಗಲಾರಂಭಿಸಿದಳು. ರಾವಣನೊಡನೆ ಬಂದಿದ್ದ ಗಂಧರ್ವ ಸ್ತ್ರೀಯರು ಕಣ್ಣು ಸನ್ನೆಗಳಿಂದಲೂ ಶಿರಃಕಂಪನಗಳಿಂದಲೂ ಕೈ ಸನ್ನೆಗಳಿಂದಲೂ ಅವಳನ್ನು ಸಂತೈಸಿದರು. ಪತಿವ್ರತ ಶಿರೋಮಣಿಯಾದ ಸೀತಾದೇವಿಯು ರಾವಣನನ್ನು ಕುರಿತು ಹೀಗೆ ಹೇಳಿದಳು: ಎಲೈ ರಾವಣ, ನಿನಗೆ ಶ್ರೇಯಸ್ಸನ್ನು ಬಯಸಿ ನಿನಗೆ ಹಿತೋಪದೇಶವನ್ನು ಮಾಡತಕ್ಕವರಾರೂ ನಿನ್ನ ಬಳಿ ಇಲ್ಲವೇ? ಇಂದ್ರನಿಗೆ ಶಚೀದೇವಿಯಂತೆ ಧರ್ಮಾತ್ಮನಾದ ಶ್ರೀರಾಮನಿಗೆ ಪತ್ನಿಯಾದ ನನ್ನನ್ನು ಬಯಸುವೆಯಾ? ಈ ಮೂರು ಲೋಕಗಳಲ್ಲಿ ನಿನ್ನನ್ನು ಹೊರತಾಗಿ ಇನ್ನೊಬ್ಬನು ಇಂತಹ ನೀಚ ಕೃತ್ಯವನ್ನು ಮಾಡುವುದಿಲ್ಲ. ಶ್ರೀರಾಮನಿಗೂ ನಿನಗೂ ಇರುವ ಅಂತರವೆತ್ತಣದೆಂದು ಬಲ್ಲೆಯ? ವನದಲ್ಲಿರುವ ಮದ್ದಾನೆಗೂ ಕ್ಷುದ್ರವಾದ ಮೊಲಕ್ಕೂ ಇರುವ ಅಂತರವೇ ಶ್ರೀರಾಮನಿಗೂ ನಿನಗೂ ಇದೆ. ಶ್ರೀರಾಮನೆಂದರೆ ಒಂದು ಮಹಾಸಲಗ, ನೀನು ಒಂದು ಮೊಲ. ನಿನಗೆ ನಾಚಿಕೆಯಿಲ್ಲ. ನೀನು ಎಲ್ಲಿಗೆ ಹೋಗಿ ಈ ಪಾಪವನ್ನು ಕಳೆದುಕೊಳ್ಳುತ್ತೀಯೇ? ನೀನು ಶ್ರೀರಾಮನಿಗೆ ಗೋಚರನಾದರೆ ಮರುಕ್ಷಣದಲ್ಲಿ ಭೂಮಿಯ ಮೇಲೆ ದೀರ್ಘನಿದ್ರೆ ಮಾಡುವೆ. ಧರ್ಮಾತ್ಮನಾದ ದಶರಥರಾಯನ ಸೊಸೆಯಾಗಿ ಶ್ರೀರಾಮನ ಪತ್ನಿಯಾದ ನನ್ನೊಡನೆ ಈ ತುಚ್ಛ ಮಾತುಗಳನ್ನಾಡುವ ನಿನ್ನ ನಾಲಿಗೆ ಸೀಳಿ ಹೋಗಬಾರದೆ. ಶ್ರೀರಾಮನ ಅಪ್ಪಣೆಯಿಲ್ಲದ್ದರಿಂದ ನನ್ನ ತಪಸ್ಸು ಕ್ಷಯವಾಗುವುದೆಂಬ ಬುದ್ಧಿಯಿಂದಲೂ ನಿನ್ನನ್ನು ಮನ್ನಿಸಿದ್ದೇನೆ.
ಅಲ್ಲದ ಪಕ್ಷದಲ್ಲಿ ನನ್ನ ದೃಷ್ಟಿಯಿಂದಲೇ ನಿನ್ನನ್ನು ಭಸ್ಮ ಮಾಡುತ್ತಿದ್ದೆನು. ನೀನು ವನಾಂತರದಿಂದ ನನ್ನನ್ನು ಅಪಹರಿಸಿಕೊಂಡು ಬಂದಾಗಲೇ ನಿನ್ನ ವಧೆಗೆ ದೈವವು ಸಂಕಲ್ಪಿಸಿದೆ ಎಂದು ಸಿದ್ಧವಾಯಿತು. ಇಲ್ಲದಿದ್ದರೆ ನಿನಗೆ ಇಂತಹ ಬುದ್ಧಿ ಬರುತ್ತಿರಲಿಲ್ಲ ಎಂದು ಹೇಳಿದಳು. ಆ ಮಾತನ್ನು ಕೇಳಿ ರಾವಣನು ಸಿಟ್ಟಿನಿಂದ ಉರಿದು ಬಿದ್ದು ಕಣ್ಣುಗಳನ್ನು ತಿರುಗಿಸುತ್ತಾ ಆ ಕ್ಷಣದಲ್ಲಿಯೇ ನಾಲಿಗೆಯನ್ನು ಸವರುತ್ತಾ ಸೀತಾದೇವಿಯನ್ನು ಕುರಿತು, ಎಲೆ ದುಷ್ಟೆ, ಅಲ್ಪನಾದ ರಾಮನನ್ನು ಕೊಂಡಾಡುತ್ತಾ ನನ್ನನ್ನು ಜರಿಯುತ್ತೀಯ? ಸೂರ್ಯನು ತನ್ನ ಪ್ರಭೆಯಿಂದ ಅಂಧಕಾರವನ್ನು ನಾಶ ಮಾಡುವಂತೆ ಈ ಕ್ಷಣದಲ್ಲಿಯೇ ನಾನು ನಿನ್ನನ್ನು ನಾಶ ಮಾಡುವೆನು ಎಂದು ಕೂಗಿ ಹೇಳಿ ಅಲ್ಲಿದ್ದ ರಾಕ್ಷಸಿಯರನ್ನು ಹತ್ತಿರಕ್ಕೆ ಕರೆದನು. ಆ ರಾವಣನು ರಾಕ್ಷಸಿಯರನ್ನು ಕುರಿತು, ಎಲೈ ರಾಕ್ಷಸಿಯರೇ, ಈ ಸೀತೆಯು ನನ್ನ ವಶವಾಗುವಂತೆ ಪ್ರಯತ್ನ ಮಾಡಿರಿ. ಸಾಮದಾನ ಭೇದ ದಂಡಗಳೆಂಬ ನಾಲ್ಕು ಉಪಾಯಗಳನ್ನು ಉಪಯೋಗಿಸಿರಿ ಎಂದು ಆಜ್ಞಾಪಿಸಿದನು. ಅಷ್ಟರಲ್ಲಿ ಧಾನ್ಯಮಾಲಿನಿ ಎಂಬ ರಾಕ್ಷಸ ಸ್ತ್ರೀಯು ಮುಂದೆ ಬಂದು, ರಾವಣ, ನನ್ನೊಡನೆ ಕ್ರೀಡಿಸುತ್ತಾ ಸುಖವಾಗಿರು. ಈ ಮಾನುಷ ಸ್ತ್ರೀಯಿಂದ ನಿನಗೆ ಆಗಬೇಕಾದ್ದೇನು? ದಿವ್ಯ ಭೋಗಗಳನ್ನು ಅನುಭವಿಸುವ ಭಾಗ್ಯ ಇವಳಿಗಿಲ್ಲ ಎಂದಳು. ಆಗ ರಾವಣನು ಗಟ್ಟಿಯಾಗಿ ನಕ್ಕು ಭೂಮಿಯು ನಡುಗುವಂತೆ ಹೆಜ್ಜೆಯನ್ನಿಡುತ್ತಾ ತನ್ನ ಅರಮನೆಗೆ ಹಿಂದಿರುಗಿದನು. ಅವನೊಡನೆ ಅವನ ಪರಿವಾರದವರೆಲ್ಲರೂ ಹೋದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.